ಆತ್ಮೀಯರೇ, ತಮ್ಮೆದುರು ಇಲ್ಲಿ ಇವೆ ನಾಲ್ಕು ಸರ್ವಜ್ಞ ವಚನಗಳು ನಾಲ್ಕು ಭಾಷೆಗಳಲ್ಲಿ. ಈ ನಾಲ್ಕು ವಚನಗಳ ಶ್ರೇಷ್ಠತೆ ಏನು ಅಂದರೆ ಅದು ಮಾತು. ಮಾತಿನ ಶ್ರೇಷ್ಠತೆಯನ್ನು ಇಲ್ಲಿ ವರ್ಣಿಸ್ತಾನೆ ಸರ್ವಜ್ಞ. ದೇವರು ಮನುಷ್ಯನನ್ನು ಸೃಷ್ಟಿಸಿದ ಅಥವಾ ಪ್ರಕೃತಿ ಮನುಷ್ಯನನ್ನು ಸೃಷ್ಟಿಸಿತು, ಮನಸ್ಸನ್ನು ಸೃಷ್ಟಿಸಿತು, ಬುದ್ಧಿಯನ್ನು ಸೃಷ್ಟಿಸಿತು, ಮಾತನ್ನು ಸೃಷ್ಟಿಸಿತು. ಮುಂಚೆ ಆ ಓ ಆಹಾ ಓ ಹೋ ಹೋ ಅಂತಿದ್ರು, ನಂತರ ಏನಾಯ್ತು? ಮಾತುಗಳು ಹುಟ್ಟಿದವು. ಆ ಮಾತುಗಳನ್ನು ಹೇಗಿರಬೇಕು ಅನ್ನೋದನ್ನು ಸರ್ವಜ್ಞ ಎಷ್ಟು ಚಂದವಾಗಿ ಹೇಳಿದಾನೆ, ಎಷ್ಟು ಚಂದ ಉಪದೇಶ ಮಾಡ್ಯಾನ ಅಂದ್ರೆ ಆಶ್ಚರ್ಯ ಅನ್ನಿಸ್ತದೆ. ಮಾತಿನಿಂ ನಗೆ ನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವೋ, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ, ಮಾತೆ ಮಾಣಿಕವು ಸರ್ವಜ್ಞ. ಸಂಸ್ಕೃತ: ವಾಗೇವ ಸರಸದಾ ವಾಗೇವ ವಿರಸದಾ ವಾಗೇವ ಸರ್ವಸಂಪದೋ, ವಾಗೇವ ಸರ್ವಸಂಪದೋ ಲೋಕೇತ್ರ ವಾಗೇವ ಮಣಿಃ ಸರ್ವಜ್ಞ. ಹಿಂದಿ: ಬಾತ ಸೇ ಹಿ ಹಾಸ್ಯ ಬಾತ ಸೇ ಹಿ ದುವೇಷ ಬಾತ ಸೇ ಸರ್ವ ಸಂಪತ್ತಿ, ಬಾತ ಸೇ ಸರ್ವ ಸಂಪತ್ತಿ ಲೋಕಕೋ ಬಾತ ಹಿ ಮಾಣಿಕ ಸರ್ವಜ್ಞ. English: Our words can give happiness. They may even spread hatred and cause destruction. Human speech can bring wealth and prosperity. Words are live precious gems. Sarvajna. Govinda ಪೈಯವರು ಪುರುಷೋತ್ತಮರ, ರಾಷ್ಟ್ರಕವಿ ಗೋವಿಂದ ಪೈಯವರು ಸಿ.ಜಿ. ಪುರುಷೋತ್ತಮರ ಈ ಸಂಸ್ಕೃತ ಅನುವಾದವನ್ನು ಎಷ್ಟು ಮೆಚ್ಚುಗೋತಾರಲ್ಲ, ನಿಮ್ಮ ಸಂಸ್ಕೃತ ಕೃತಿ ಇದನ್ನು ನೀವು ತಾನೇ ಯಶಸ್ವಿಯಾಗಿರುತ್ತೀರಿ, ನಿಮ್ಮ ಮನಸಾರೆ ಅಭಿನಂದಿಸುತ್ತೇನೆ. ಮೂಲ ಸಂಸ್ಕೃತ ಕವಿತೆಗಳೇ ಎನಿಸುತ್ತದಲ್ಲದೆ ಭಾಷಾಂತರದ ಸೋಗಿನಲ್ಲಿ ಅವುಗಳು ಇವೆ ಅನಿಸುವುದಿಲ್ಲ.
ಅವುಗಳನ್ನು ಸಂಸ್ಕೃತಿಸುವಲ್ಲಿ ಅವುಗಳ ಮೂಲ ಕನ್ನಡ ಛಂದಸ್ಸುಗಳು ಕೂಡ ಇವುಗಳು ಸಂಸ್ಕೃತ ಛಂದಸ್ಸುಗಳಲ್ಲವೆಂದು ಭೇದಿಸಲಿಕ್ಕೂ ಆಗುವುದಿಲ್ಲ. ಅಷ್ಟು ಸುಖಕರವೂ ಸುಲಭವೂ ಸುಗಮವೂ ಆಗಿವೆ. ಅಬ್ಬ! ವಸ್ತುತಃ ಆ ಕನ್ನಡ ಕವನಗಳನ್ನು ಯಥಾಛಂದವಾಗಿ ಸಂಸ್ಕೃತಿಸಿರುವಲ್ಲಿ ನಿಜವಾಗಿ ನೀವು ಗೆದ್ದಿರುತ್ತೀರಿ, ಯಶಸ್ವಿಯಾಗಿರುತ್ತೀರಿ. ನಿಮ್ಮನ್ನು ಮತ್ತೊಮ್ಮೆ ಮನವಾರೆ ಅಭಿನಂದಿಸುತ್ತೇನೆ ಅಂತಾರೆ ಗೋವಿಂದ ಪೈ, ರಾಷ್ಟ್ರಕವಿ ಗೋವಿಂದ ಪೈ. ಎರಡನೆಯ ವಚನ, ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ, ರಸಿಕನಲ್ಲದನ ಬರಿ ಮಾತು ಕಿವಿಗೆ ತೂರ್ದಸಿಯು ಬಡಿದಂತೆ ಸರ್ವಜ್ಞ. ಅಬ್ಬ! ಸಂಸ್ಕೃತ, ರಸಿಕ ಭಣಿತಂ ವಚಃ ಶಶ್ಯುದಯ ಸನ್ನಿಭಂ, ರಸಿಕಾಪಸದ ಭಣಿಕ ವಚನಂ ತು, ರಸಿಕಾಪಸದ ಭಣಿಕ ವಚನಂ ತು ಕರ್ಣಂತೋ ದಸಿ ಸನ್ನಿಭಂ ಹಿ ಸರ್ವಜ್ಞ. ಹಿಂದಿ, ರಸಿಕ ಕಹೇ ಸೋ ಬಾತ್ ಶಶಿ ಉದಿತ ಆಯೇ ಜಸ, ರಸಿಕ ನಹಿ ಸೋ ಶುಷ್ಕ ವಚನ, ರಸಿಕ ನಹಿ ಸೋ ಶುಷ್ಕ ವಚನ ಕಾನೋ ಮೇ ಅಸಿಮಾರಥ ಇವ ಸರ್ವಜ್ಞ. English, words spoken by a cultured man are like rising moon. Words spoken by an uncultured man will pierce our ears. Ahaha. Like sharp sword, Sarvajna. ಒಂದು ವಸಂತಕುಮಾರ್ ಪೆರ್ಲವರು ಒಂದು ಮೂರ್ಖನ ಪದ್ಧತಿ ಅಂಥೇಳಿ ಸರ್ವಜ್ಞನ ವಚನವನ್ನು ಉದಾಹರಿಸಿ ನರಸಿಂಹ ಭಟ್ಟರು ಎಷ್ಟು ಪಕ್ವವಾಗಿ ಇವನು ಅನುವಾದಿಸಿದ್ದಾರೆ ಉದಾಹರಣೆ ಕೊಡ್ತಾರೆ. ಆ ವಚನ ಓದ್ತೇನೆ ನೋಡ್ರಿ. ಮೊಲನಾಯ ಬೆನ್ನಟ್ಟಿ ಗೆಲ್ಲಬಹುದು ಎನ್ನದಿರೆ, ಮೊಲನಾಯ ಬೆನ್ನಟ್ಟಿ ಗೆಲ್ಲಬಹುದು ಎಂದಿಹರೇ, ಗೆಲ್ಲಬಹುದು ಎನಬೇಕು ಮೂರ್ಖನಲಿ, <laughs> ಗೆಲ್ಲಬೇಕು ಎನಬೇಕು ಮೂರ್ಖನಲಿ ಕಲಹ ಬೇಡೆಂದ ಸರ್ವಜ್ಞ. ಇಲ್ಲಿ ಮೂರ್ಖ ಎದುರಿಗೆ ಬಂದು ನಿಂತಾನ ನಂಗೆ. ಅವೇನು ಹೇಳ್ತಾನಂದ್ರೆ, ಮೊಲ ನಾಯಿ ಬೆನ್ನಟ್ತದ, ಎದಕ್ಕೆ? ಅದನ್ನು ತಿನ್ನಬೇಕು, ಅದು ಹಿಡಿಬೇಕು ಅಂಥೇಳಿ. ಏ ಹುಚ್ಚ ಎಂದರೆ ನಾಯಿಗೆ ಮೊಲನ ಹಿಡಿದ ಬಿಡ್ತದನೋ ಅಂತ ಅವ್ನಿಗೆ ವಾದವಾದ ಮಾಡಬಾರ್ದು, ಮೂರ್ಖರ ಜೋಡಿ ವಾದವಾದ ಮಾಡಬಾರ್ದು. ಇಲ್ಲೇ ವಿನ್ ಅಂತ ಶಬ್ದವನ್ನು ಉಪಯೋಗ ಮಾಡಬಹುದಾಗಿತ್ತು, ಆದರೆ ಅವರು ಕಿಲ್ ಎಂಬುದನ್ನು ಉಪಯೋಗ ಮಾಡಿದ್ದಾರೆ. ಅಂದರೆ ಎಷ್ಟೊಂದು ಉಚಿತವಾಗಿ, ಅತ್ಯಂತ ಉಚಿತವಾಗಿ ಅವರು ಇಂಗ್ಲೀಷ್ ಅನುವಾದವನ್ನು ಮಾಡಿದ್ದಾರೆ ಅನ್ನೋದನ್ನು ವಸಂತ್ ಕುಮಾರ್ ಪೆರ್ಲ್ ಅವರು ತೋರಿಸಿದ್ದಾರೆ.
ಇಂದಿನ ಮೂರನೆಯ ವಚನ ಅದು ಮಾತಿನ ಮೇಲೆ. ಹೊತ್ತಿಗೊದಗಿದ ಮಾತು ಸತ್ತವನು ಎದ್ದಂತೆ, ಹೊತ್ತಾಗಿ ನುಡಿದ ಮಾತು, ಹೊತ್ತಾಗಿ ನುಡಿದ ಮಾತು ಕೈಜಾರಿದ ಮುತ್ತಿನಂತಿಹುದು ಸರ್ವಜ್ಞ. ಸಂಸ್ಕೃತ: ಅವಸರೋಕ್ತಾ ಸುವಾಕ್ ಶಾವ ಸಂಜೀವನಿ, ಅವಸಿತವಸರೋಕ್ತವಾಕ್ತು ಹಸ್ತಾನ್ಮಣಿರ್ ಘ್ರಾಣ್ವಿಃ ಪತಿತೇವ ಸರ್ವಜ್ಞ. ಹಿಂದಿ: ವಕ್ತ ಪರ ಸುಜಿ ಬಾತ ಮೃತ ಉಠ ಭೈಟೇಯುವ ಹೋತ ಕುಚ ದೇರ ಕಹೇ ಬಾತ, ಹೋತ ಕುಚ ದೇರ ಕಹೇ ಬಾತ ಜನುಮೋತಿ ಹಾತ ಸಲೆ ಫಿಸಲಾ ಸರ್ವಜ್ಞ. English: Right words spoken at the right time are like a dead man coming back to life. But the inopportune words spoken are like a slipping of precious pearls from hand, Sarvajna. H.P. ಮಲ್ಲೇದೇವರು ವಿಶ್ರಾಂತ ಸಂಸ್ಕೃತ ವಿದ್ವಾಂಸರು. ಅವ್ರು ಏನು ಹೇಳ್ತಾರೆ ಅಂದ್ರೆ, ಪುರುಷೋತ್ತಮರು ಸಂಸ್ಕೃತ ಅನುವಾದಕರು ಎಷ್ಟೊಂದು ಅದ್ಭುತವಾದಂಥ ಅನುವಾದವನ್ನು ಮಾಡಿಕೊಂಡಾರ, ಆ ಅಂತಃಸತ್ವವನ್ನು ಉಳಿಸಿಕೊಂಡಾರ. ಸರ್ವಜ್ಞ ನಾಮಾಸ ಗರ್ವಜಾತಂ ಕಿ ಸರ್ವೈಷು ಚ ಕೈಮದ್ವಿದ್ಯಾಸು ಪರ್ವತ ಸಕಿಲ ಸರ್ವಜ್ಞ ಅಂತ ಎಂಥ ಸಂಸ್ಕೃತದಲ್ಲಿ ಎಷ್ಟು ಅದ್ಭುತವಾದ ಸಹಜವಾಗಿ ಮೂಡಿ ಬಂದಿದೆಯಲ್ಲ. ಅತ್ಯುತ್ತಮವಾದ ಅನುವಾದ ಮೂಲ ಕೃತಿಯಂತೆ ಭಾಸವಾಗುತ್ತವೆ ಅವರ ಅನುವಾದಗಳಲ್ಲಿ. ಸರ್ವಜ್ಞನ ವಚನಗಳ ಅಂತಃಸತ್ವವನ್ನು, ಪದ್ಯ ಸೌಂದರ್ಯವನ್ನು ಸಂಸ್ಕೃತದಲ್ಲಿ ತಂದಿರುವುದು ಶ್ರೀ ಸಿ.ಜಿ. ಪುರುಷೋತ್ತಮರ ಸವ್ಯಸಾಚಿತ್ವಕ್ಕೆ ಸಾಕ್ಷಿ ಅಂತ ಹೇಳ್ತಾರೆ. ಇವತ್ತಿನ ಕೊನೆಯ ವಚನ: ಮಾತಿಂಗೆ ಮಾತುಗಳು ಓತು ಸಾಸಿರವುಂಟು, ಮಾತಾಡಿದಂತೆ ನಡೆದಾತ, ಮಾತಾಡಿದಂತೆ ನಡೆದಾತ ಜಗವನು ಕೂತಲ್ಲಿ ಆಳ್ವ ಸರ್ವಜ್ಞ. ಇಲ್ಲಿ ಓತು ಅಂದ್ರೆ ಸಾಲಾಗಿ ಬೇಕಾದಷ್ಟು ಮಾತಾಡ್ಬೋದು ಮನುಷ್ಯ. ವಚನಮನು ವಚನಾನಿ ರಚಿತಾನಿ ಶತಶತಂ ವಚನಂ ಯಥಾಚರತಿ ಸಹ ಪುಮಾನ್, ವಚನಂ ಯಥಾಚರತಿ ಸಹ ಪುನಾಂ ಜಗದ ಏವ ಖಚಿತಂ ಪ್ರಶಾಸ್ತಿ ಸರ್ವಜ್ಞ.
ಹಿಂದಿ. बात को बातें है, उक्तियाँ सहस है, बात किए जैसे चले वह, जगदाधिपत्य करी बैठे ಸರ್ವಜ್ಞ. Worlds after worlds, thousands and thousands. The wise man who lives as he thinks and speaks can rule the world sitting in his own place. ಸರ್ವಜ್ಞ. ದತ್ತಾತ್ರೇಯರಾವ್ ಹೆರೂರ್ ಹಿಂದಿ ಅನುವಾದಕರು ಬರ್ಕೊಂಡಾರ. ಹಿಂದಿ ಒಳಗೆ ಬರ್ದಾರ, ಎಷ್ಟು ಚಂದದ ಇಡೀ ಇದನ್ನು ವಾಕ್ಯ ಓದ್ತೇನೆ. सवेरे का सुहाना समय, खिड़की से ठंडी हवा चल रही थी। मानस के चंद सोरठे और उनके कन्नड़ में अनुवादित पद्य भी गुनगुनाया। साथ भी सोच रहा था कि श्री गोस्वामी तुलसी जी श्री रामचरित मानस और सूरदास जी के भ्रमर गीत जैसे हिंदी को उस ग्रंथ को कन्नड़ में अनुवाद तो किया, लेकिन कन्नड़ से हिंदी में क्या दिया? इतने कन्नड़ के जनप्रिय की सर्वज्ञ के त्रिपदियों को समवृत्त में हिंदी में अनुवाद सूझा। जब मैं अपनी योग्यता की और ख्याल दौड़ता तो भय से मैं कांप उठा. ಮಾಡಬೇಕಂತ ನಿಶ್ಚಯ ಮಾಡಿಬಿಟ್ಟು ಮಾಡ್ತಾರೆ. ಅದ್ಭುತವಾದಂಥ ಆ ನಿಶ್ಚಯ. ಇವತ್ತು ನಮಗೆ 1000 ಸರ್ವಜ್ಞನ ಪದ್ಯಗಳನ್ನು ಹಿಂದಿ ಭಾಷೆಯಲ್ಲಿ ಕೊಡ್ತೀವಿ. ನಾನು ನಿನ್ನೆ ಈ ಚೆನ್ನಪ್ಪ ಉತ್ತಂಗಿಯವರ ಜೀವನ ದರ್ಶವನ್ನು ಮುಂದುವರಿಸ್ತಾ ಇದ್ದೇನೆ. ನಾನು ನಿಮ್ಗೆ ಹೇಳಿದೆ, ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾಗ್ತಾರೆ. 1949ರಲ್ಲಿ ಕಲಬುರ್ಗಿಯಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನದ ಇವರು ಸರ್ವಾಧ್ಯಕ್ಷರಾಗ್ತಾರೆ. ಅದ್ಭುತ ಅಲ್ಲ? ಅದು ಎಷ್ಟನೇದ್ದು? ಬಹುಶಃ ಅದು 32ನೇದಲ್ಲ, 37ನೇದ್ದಿರಬೇಕು. ಇರಲಿ, ಯಾವುದೇ ಇದ್ದರೂ ಆಗ್ತಾರೆ. ಇನ್ನು ಅದೇ ವರ್ಷ 1940ರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಗ್ತಾರೆ. ಬೆಂಗಳೂರಿಗೆ ಬಂದು 2 ವರ್ಷಗಳ ಕಾಲ ಸುಮಾರು ಅವರು ಆಗ್ತಾರೆ. ಇದರಲ್ಲಿ ಒಂದು ಭಾಳ ದೊಡ್ಡ ವಿಶೇಷತೆ ಅದ. ಏನು ವಿಶೇಷತೆ ಅಂತೀರಿ? ಯಾವ ಕ್ರಿಸ್ತ ಮತದವರು ಈ ಎರಡೂ ಶ್ರೇಷ್ಠ ಅಧಿಕಾರಗಳನ್ನು, ಪ್ರಭುತ್ವವನ್ನು, ಅಂದರೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಆಗಲಿ, ಸಾಹಿತ್ಯ ಪರಿಷತ್ ಅಧ್ಯಕ್ಷ ಸ್ಥಾನವಾಗಲಿ ಇಲ್ಲಿವರೆಗೂ ಅಲಂಕರಿಸಿಲ್ಲ. ಕೇವಲ ಚೆನ್ನಪ್ಪ ಉತ್ತಂಗಿಯವರೊಬ್ಬರೇ ಈ ಎರಡೂ ಎರಡೂ ಉನ್ನತ ಗೌರವವನ್ನು ಪಡೆದು ಅಧಿಕಾರವನ್ನು ವಹಿಸಿಕೊಂಡು ನಿಭಾಯಿಸಿದಂಥ ಮಹಾನ್ ವ್ಯಕ್ತಿ. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಆಗಿದ್ದರು. ಇದು ಬಹಳ ಮಹತ್ವದ್ದು. ಇದು ಕನ್ನಡ ಸಾಹಿತ್ಯದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರುವಂಥ ಪದ್ಯ. ಒಮ್ಮೆ ಅವರು ಇಂಗ್ಲೀಷಿನಲ್ಲಿ ಬಹಳ ದೊಡ್ಡ ಪ್ರಭುತ್ವ ಅವರು. ಅವರೊಂದು ಪದ್ಯ ಬರೆದಾರ ಸರ್ವಜ್ಞನನ್ನು ಕುರಿತು, ಅವ್ರು ತಮ್ಮನ್ನು ಕುರಿತು. ಏನಪ್ಪ ಇದು? The naked bard of Karnataka with ever open heart, full of love and holy anger for cleaning the human heart, hath sung the naked truth in wise smiling manner, in the homely triplet without any art, in sweet and simple Kannada, the language of the heart. ಎಷ್ಟು ಅದ್ಭುತವಾಗಿ ಬರ್ದಾರಲ್ಲ ಇಂಥ ಮಹಾನ್ ಮಹನೀಯರು. ಏನಾಗ್ತದೆ ಅಂತಂದ್ರೆ, ಅವರು ಎಷ್ಟೊಂದು ಅವರಿಗೆ ಸನ್ಮಾನಗಳು ಆಗ್ತಾವ ಆಗ್ತಾವ ಅಂತಂದ್ರೆ ಆಶ್ಚರ್ಯ ಅನ್ಸ್ತದೆ. ಷಷ್ಠಬ್ದಿ ಸಮಾರಂಭಕ್ಕೆ ಕುವೆಂಪು ಅವರು ಒಂದು ಮಂಗಳಾರತಿ ಅಂತ ಅವ್ರಿಗೆ ಹಾಡು ಬರೆದು ಕಳ್ಸ್ಯಾರ. ಅದು ಮಂಗಳಾರತಿ ಅಂಥೇಳಿ ಕೆಲವೇ ಸಾಲುಗಳನ್ನು ಓದ್ತಿ, 19 ಸಾಲುಗಳ ನೀಳ್ಗವನ. ದೇವರಿಗೆ ದುಡಿವವಗೆ ನರನ ಮೆಚ್ಚುಗೆ ಏಕೆ, ಅಬ್ಬಾ, 60 ತುಂಬಿದೆ ತುದಿಗೆ, ಮುಗಿದ ಕಾರ್ಯಕ್ಕೆ ಪ್ರೋತ್ಸಾಹವೆಂಬೆಯೇನ್, ತೆಗೆ ನಗೆಯ ಮಾತನ್. ಏನು ಹೇಳ ಅವ್ರ ಬಗ್ಗೆ ಅಂತ ಕೊನೆಯ ಅಂಕ ಹೇಳ್ತಾರೆ. ಹಿರಿಹರಗೆಯಂ ತನಗೆ ದಯಗೈವುತದಕ್ಕೆ ನಾಂ ಬಹುಜನರ ತಂ ತಮ್ಮ ಪೂಜಾ ಪ್ರದೀಪಮಂ. ಎಲ್ಲರೂ ಆರತಿ ತೊಗೊಂಬಂದು ನಿಮ್ಗೆ ಆರತಿ ಮಾಡ್ತಾ ಇದ್ದಾರೆ. ತರುತಿರ್ಪ ಹಿರಿಯ ನೋರ್ವನ ಸಿರಿಯ ಬಾಳ್ಗುಡಿಗೆ ನಿವೇದಿಸುವೆನಿದೋ ನನ್ನ ಪುಟ್ಟ ಕಿರುಗಾಣ್ಕೆಯಂ. ಈ ರೀತಿ ಅದ್ಭುತವಾದ ಕುವೆಂಪು ಬೇಂದ್ರೆಯವರು ಹಾಡ್ಯಾರ, ಕುವೆಂಪು ಅವರು ಹಾಡ್ಯಾರ. ಹೀಗೆ ಅದ್ಭುತವಾದಂಥ ಹಾಡುಗಳನ್ನು ಅವರು ಹಾಡ್ತಾರೆ. ಆಮೇಲೆ ಇವತ್ತು ಮುಗಿಸ್ಬೇಕಂತ ಮಾಡಿದ್ದೆ, ಆದರೆ ಅದ್ಭುತವಾದಂಥ ಇನ್ನೂ ಒಂದು ಮೂರು ಪ್ರಸಂಗಗಳು ಅವನ್ನು ಉದಾಹರಿಸಿ ನಾಳೆ ಶ್ರೀ ಚೆನ್ನಪ್ಪ ಉತ್ತಂಗಿಯವರ ಜೀವನ ದರ್ಶನವನ್ನು ನಾನು ಮಂಗಲ ಮಾಡ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.